ಅತ್ತೇರ ಅತ್ತೇರ, ಇದ್ರಿ ಮೊನ್ನೆ ಸಂತಿ ಸಾಮಾನು ಬರ್ಸಿದ್ನಲ್ರಿ, ನಿಮ್ಮ ಮಗ ತಂದೆ ಇಲ್ಲ ನೋಡ್ರಿ.
ಹ್ಞೂ ಹ್ಞೂ, ತರ್ತಾನ್ ತಡಿ ಸ್ವಲ್ಪ ತಡ ತರ ಮಟ್ಟ ನಿನಗರ ಪುರ್ಸುತ್ತ ಇಲ್ಲ ನೋಡ್. ಕೆಲಸ ಆದ್ವೇನವ?
ಆದು ರೀ ಅತ್ತಿ, ಬ್ಯಾಸರ ಆಗತಿತ್ರಿ, ಅದ ಇನ್ಸ್ಟಾಗ್ರಾಮ್ ನೋಡ್ಕೊಂತ ಕುಂತಿದ್ದೆ ನೋಡಿ.
ಏನದು ಇಷ್ಟ ಇಷ್ಟಗ್ರಹ? ಏನದು ಇಷ್ಟಗ್ರಹ?
<laughs> ಅತ್ತಿಯರ, ಇಷ್ಟಗ್ರಹ ಅಲ್ರಿ, ನೀವೊಂದು ಬ್ಯಾರೆ ಗ್ರಹನ ಸೃಷ್ಟಿ ಮಾಡೋರು. ಇಷ್ಟಗ್ರಹ ಅಲ್ರಿ, ಇನ್ಸ್ಟಾಗ್ರಾಮ್.
ಗ್ರಾಮ ಪಾಮ ನಮಗ್ ಗೊತ್ತಿಲ್ಲವ. ನಾವು ಸಣ್ಣರಿದ್ದಾಗ ಅಂತಾಕ್ಷರಿ ಆಡ್ತಿದ್ವಿ ಒಂದ್ ಬರ ಅಂದ್ರ ಅಯ್ಯಯ್ಯಯ್ಯ, ಭಾರಿ ಭಾರಿ ಮಸ್ತ್ ಮಸ್ತ್ ಹಾಡು ಆಡ್ತಿದ್ವಿ ನಾವು. ನಿಮಗೆಲ್ಲಿ ಬರ್ತೈತೆ ಅದು?
ಅತ್ತಿಯರ, ನಾವು ಕಾಲೇಜ್ನಾಗೆಲ್ಲ ಆಡೇವ್ರಿ, ನಮಗ್ ಸೋಲ್ಸೋರು ಯಾರು ಇಲ್ರಿ.
ಹೌದೇನ ಹಂಗಂದ್ರ? ಅಯ್ಯಯ್ಯಯ್ಯಯ್ಯ, ನಮಗ್ ಸೋಲ್ಸೋರ್ ಯಾರಿಲ್ಲ ನಾ ಹೇಳತ್ತೀನಿ, ಈಕಿ ಸೋಲ್ಸೋರಿಲ್ಲ ಅಂತ. ನೋಡೋಣ, ಹಾಡು ಒಂದ್ ಹಾಡು ನೋಡೇ ಬಿಡೂನು.
ಏ, ಆ ಸಣ್ಣ ಹುಡುಗಿ ಕೊಟ್ಟು ಏನು ಹಚ್ಚಿಯ ಏನ ಹಾಡಾಡ್ತಾವಂತೀಗ. ಯವ್ವ, ನಿಮ್ದರ ಕಿರ್ಕಿರಿ ಕೇಳಕ್ ಆಗುದಿಲ್ಲ ತಗ. ಮಾವರ, ನೀವು ಮೊದ್ಲಿನ ಕಾಲ್ ನೋಡ್ರಿ, ನೀವು ಸೋಲ್ತಿ ನನ್ನ ಭಯಕ್ಕ ಹಿಂಗೆ ಹೇಳಾತೀರ್ ನೋಡ್ರಿ. <laughs>
ಯವ್ವ, ನಾವು ಸೋಲುದಿಲ್ಲ, ನಾವು ಒಂದ್ ಕೈ ಮ್ಯಾಲೆ ಅದೀವಿ. ನೋಡೋಣ ಒಂದ್ ಹಾಡು ಹಾಡು.
ಅತ್ತಿಯರ, ನಿಮ್ಮ ಕಡೆ ಇಬ್ರು ಅಕ್ಕಿರಿ, ನನ್ನ ಕಡೆ ಒಬ್ಬಾಕಿನ ಏನ್ರಿ? ಆಗುದಿಲ್ಲ ಬಿಡ್ರಿಪ್ಪ. ಆ ನಿಮ್ಮ ಮಗನೂ ಬರ್ಲಿ, ನಾವು ಒಂದ ಜಮಾನ್ದವ್ರು ಅಕ್ಕೇವಿ, ನಾವು ಹಾಡ್ತೀವಿ, ನೀವು ಕೇಳ್ರಿ, ಅವಾಗ ಗೊತ್ತಾಕೇತಿ.
ಅಯ್ಯ ಡಿಂಗ್ರ ಬಿಲ್ಲಿ, ನಮ್ಮ ಆಜು ಬಾಜುಕ ಮನೆಯವ್ರು ಎದಕ್ಕದಾರ? ತಡಿ ಕರೀತಿ ನಮ್ಮ ಫಾತಿ ಕಮಲಕ್ಕಗ. ಅಯ್ಯಯ್ಯ, ನೋಡುನ್ ತಡಿ.
ಐ, ನೆನ್ಸಷ್ಟೊಳಗೆ ಬಂದ ಬಿಟ್ರಲ್ರಿ ಇವ್ರು. ಏ, ನಮ್ಮ ಮನ್ಯಾಗ ಕಿವಿ ಇಟ್ಕೊಂಡ್ ಕುಂತಿರ್ತೀರೇನ್ರಿ ನೀವು?
ಹೌದೌದು, ನಮ್ಮೆಲ್ಲ ವಾರೆ ಬರ್ತ ನೀನ ಮಾಡ್ತಿ ನೋಡು, ನಿಮ್ಮ ಮನ್ಯಾಗ ಕಿವಿ ಇಟ್ಕೊಂಡ್ ಕುಂತಿರ್ತೆ. ಯವ್ವ ತಗಿ, ಏನ ನಮ್ಮ ಹೆಸರ ಕೇಳಿಸಿತಾ ಹೊಂಟಿದ್ವಿ ಬಂದ್ವಿ. ಏನ್ ಹೇಳ್ರಿ? ಏನಿಲ್ಲ ಕಮಲವಕ್ಕ, ಇಲ್ಲಿ ಅಂತಾಕ್ಷರಿ ನಡೆದು ಬಿಟ್ಟೈತಿ. ನಾವು ಸಾಲ್ಯಾಗಿದ್ದಾಗ ಆಡ್ತಿದ್ವಲ್ಲ ಹಂಗ, ಈಕೇನ ಕಾಲೇಜ್ನಾಗ ಆಡ್ಯಾಳಂತ, ನಮ್ಕಿನ ಭಾರಿ ಆಡ್ತಾಳಂತ, ಈಕೆ ಯಾರ ಸಪೋರ್ಟಿಗೆ ಬೇಕಂತ ನಾವಿಬ್ರು ಹಾಕಿವಂತ, <laughs> ನಾವ ಗೆಲ್ಲುದು.
ಅತ್ತಿಯರ, ನಮ್ಮ ಅವ್ಗೂ ಕರಿತೀನಿ ತಡ್ರಿ.
ಬನ್ನೆ ನೋಡ್ರಿ, ಯಾರ ಕರ್ದಂಗಾತ.
ಯವ್ವ, ನಾನು ಅಂತಾಕ್ಷರಿ ಆಡುನು, ನೀನು ಅತ್ತಿ ಮಾವನ್ ಪಾರ್ಟಿ, ನಾನು ಪಾತಿ ಪಾತಿ ಮಕ್ಕರು ಮತ್ತು ಇದು ಕಮಲಕ್ಕಂಟಿ ಎಲ್ಲ ನಾವೊಂದೊಂದು ಟೀಮ್ ನೋಡ್ರಿ.
ಆತ ಶುರು ಮಾಡು, ನೋಡೇ ಬಿಡುನ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿಗೆ ಕಲ್ಪತರು ನೀನೇ.
ನಮಗನ್ನ ಕೊಟ್ಟಿ.
ನಿನದೇ ನೆನಪು ದಿನವೂ ಮನದಲ್ಲಿ, ಹೇಳುವ ಆಸೆಯು ತುಂಬಿದೆ ನನ್ನಲಿ ನನ್ನಲ್ಲಿ.
ಲಾಲಿ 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 ಲಾಲಿ, ಶ್ರೀಚಕ್ರಧಾರೆಗೆ ಶಿರಬಾಗಿ ಲಾಲಿ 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 ಸುಕುಮಾರ ಲಾಲಿ ಮುದ್ದು ಬಂಗಾರ. ರ ನಾ ಆಡ್ತೀನಿ ನಾನು. ರಾರ ಸ್ವಲ್ಪ ಸ್ವಲ್ಪ ಬಾರ, ರಾರ ನಮ್ದು ಹತ್ರ ಸ್ವಲ್ಪ ಬಾರ. ಲೇ ಪಾತಿ ಅಂತ ಚಲೋ ಹಾಡಿಗ ಕಾಮಿಡಿ ಹಾಡು ಮಾಡಿಟ್ಟೆಲ್ಲಲೇ.
ಪರಿಮಳಕ್ಕರ, ರ ಬಂತು ರ.
ರಾತ್ರಿ ಆಯ್ತು ಮಲಗೋಣ, ಇಂದೇ ನಮ್ಮ ಸೋಬಾನ. ಅಮ್ಮಮ್ಮ ಯವ್ವ ಮನಗೇಡಿ, ಇದ ಹಾಡು ಸಿಕ್ತೆ ನಿನಗ? ಇರ್ಲಿ ಬಿಡು.
ಮಾಮ ಮಾಮ ಮಜಾ ಮಾಡು, ಮಾಮ ಮಾಮ ಮಜಾ ಮಾಡು, ಕಾಲೇಜೇ ಒಂದು ನಮಗೆ ನೆನಪಿನ ಪಾಕೆಟ್ಟು. ತಬಲಾ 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 ತಬಕೋ ಬಾರೆ ತಬಲಾ.
ಯಪ್ಪ ಡೋಲಪ್ಪ, ಬೇರೆ ಹಾಡ ಇಲ್ಲ ನಿನಗ? ಅವಾಗಿಂದ ಇವ ಹಾಡು ಹಾಡಾಕುಂತಿ.
ಹಂಗಂದ್ರ ನೀನ ಹಾಡ್ಕೊ.
ತನನಂ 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 ತಾನನಾನ ತನನಂ, ಸರಸಾರಿ ಗಾಮ ಪದ ಪಲ್ಲವಿಯ ತನನಂ. ಮನೆ ಕಟ್ಟಿ ನೋಡು, ಒಂದು ಮನೆ ಕಟ್ಟಿ ನೋಡು, ಮದ್ವೆದು ಮಾಡಿ ನೋಡಿ, ಒಂದು ಮದ್ವೆದು ಮಾಡಿ ನೋಡಿ. ಡುಮ್ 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 ಡುಮ್. ಧ್ವನಿ ಕೇಳು ಬಾರಿ ತಂಗಿ, ಈ ರಾತ್ರಿ ಶುಭರಾತ್ರಿ ಎನ್ನೋಣ ಬಾರಿ ತಂಗಿ. ಗಮನಿಸು ನೂರು ಬಾರಿ ನಾ ಕರೆ. <coughs> ನಂದು ಧ್ವನಿ ಕುಂತು ಬಿಟ್ಟೈತಿ. ಅಂದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಯವ್ವ, ಹಾಡು ಬರಂಗಿಲ್ಲ ಅಂತ ಹೇಳು. <laughs> ಸುಳ್ಳು ಸುಳ್ಳು ಹೇಳಕ ಬರುತ್ತ ಯವ್ವ, ಕೇಳು. ಗಮನಿಸು ನೂರು ಬಾರಿ, ಕರೆಯುವೆ ನಿನ್ನೆ ನಾನು, ಅಭ್ಯಾಸವಾಗಿ ಹೋದಿನಿ ಜೀವಕ್ಕೆ.
ಕಮಲಕ್ಕಂಟಿ, ನೀವು ಆಗಿನ ಕಾಲದವ್ರಾದ್ರೂ ಮಸ್ತ್ ಹಾಡು ಹಾಡ್ತೀರಿ ಬಿಡ್ರಿ.
ಯವ್ವ, ನಮ್ಮಷ್ಟು ಹುರುಪು ನಿಮಗೆ ಎಲ್ಲಿ ಬರ್ಬೇಕು? ನಾವು ಮೊದ್ಲಿನ ಕಾಲದವ್ರಾದ್ರೂ ಅವಾಗೂ ಅಪ್ಡೇಟ, ಇವಾಗೂ ಅಪ್ಡೇಟ, ನೆನಪಿಟ್ಟಕ.
ಅಬ್ಬಬ್ಬಬ್ಬಬ್ಬ, ನಿಮ್ಮ ಇಂಗ್ಲೀಷ್ ನೀವು ಭಾರಿ ಐತಿ ಬಿಡ್ರಿ.
ಕಮಲಕ್ಕ ಕಲ.
ಕುಣಿದು ಕುಣಿದು ಬಾರಿ, ನಲಿದು ನಲಿದು ಬಾರಿ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರಿ, ಒಲವೇ ವಿಸ್ಮಯ.
ಯಮ್ಮಂದು ಯಾಕೊಮ್ಮಲ್ಲಿ ಹುಷಾರಿಲ್ಲ. ಡಿಸ್ಕುಂ ಹೂ ಬಂತಲ್ರಿ. ಹ್ಞೂ, ಜಮಾಯ್ಸ್. ಕೂಗ ಕೋಳಿಗೆ ಕರೆ ಮಸಾಲೆ, ಆ ಮಿರ್ಚಿ ಮಸಾಲೆ, ಮೇಯು ಮೇಕೆಗೆ ಖರ ಮಸಾಲೆ, ಮಿರ್ಚಿ ಮಸಾಲೆ. ಗುಂಡು ಇದ್ದರೆ ತುಂಡು ನಾಲ್ಗೆಗೆ ಹತ್ತೋದು, ತುಂಡು ಇದ್ದರೆ ಗುಂಡು ನಾಲ್ಗೆಗೆ ಹತ್ತೋದು. ಪ್ಲೀಸ್ ನಮ್ಮ ಚಾನೆಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ನೆಕ್ಸ್ಟ್ ಪಾರ್ಟ್ ಭಾಳ ಲಗುನ ಹಾಕ್ತೀನಿ ರೀ. Please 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 like, comment ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಶೇರ್ ಮಾಡಿರಿ. ಬಾಯ್.